ಸೌದಾಗರ್ ಮೌಂಟೇಶ್ವರಿ ಶಾಲಾ ಮಕ್ಕಳ ಆಹಾರ ಮೇಳ. ಎಸ್ ಸಿಂಧನೂರಿನಲ್ಲಿ ಪ್ರತಿ ಅನ್ನದ ಅಗಳಿನ ಹಿಂದೆ ರೈತನ ಪರಿಶ್ರಮವಿದೆ ಎಂಬ ವಾಕ್ಯದಡಿಯಲ್ಲಿ ನಗರದ ಕೋಟೆ ಏರಿಯಾದಲ್ಲಿರುವ ಸೌದಾಗರ್ ಮೌಂಟೇಶ್ವರಿ ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ಮಕ್ಕಳ ಆಹಾರ ಮೇಳವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಮೇಳದಲ್ಲಿ ವಿದ್ಯಾರ್ಥಿಗಳು ತರಕಾರಿ ಸಲಾಡ್, ಪಾನಿಪುರಿ, ಬಿರಿಯಾನಿ, ಕಬಾಬ್, ರೈಸ್ ಬಾತ್, ಅನ್ನ ಸಾಂಬಾರ್, ಚಿತ್ರಾನ್ನ, ಪಲಾವ್ ಹಾಗೂ ನಾನಾ ಬಗೆಯ ತಿಂಡಿ ತಿನಿಸುಗಳನ್ನ ಸ್ವತಃ ತಯಾರು ಮಾಡಿ ಉತ್ಸಾಹದಿಂದ ಮಾರಾಟವನ್ನ ಮಾಡ್ತಾ ಇರುವಂತಹ ದೃಶ್ಯ ಪೋಷಕರು ಮತ್ತು ಸಾರ್ವಜನಿಕರ ಗಮನವನ್ನ ಸೆಳೆದಿದೆ. ಆಹಾರ ಮೇಳ ಕುರಿತು ಪ್ರತಿಕ್ರಿಯಿಸಿದ ಸಂಸ್ಥೆಯ ಅಧ್ಯಕ್ಷರಾದ ಕೆ ಅಸಾದ್ ಖಾನ್ ಅವರು ಮಾತನಾಡಿ, ಆಹಾರ ಮೇಳದಿಂದ ಮಕ್ಕಳಿಗೆ ವ್ಯವಹಾರದ ಜೊತೆಗೆ ಅಡುಗೆ ಮಾಡುವ ಬಗ್ಗೆ ಪ್ರಾಯೋಗಿಕ ತಿಳುವಳಿಕೆ ಮೂಡಿದೆ. ಬಿಡುವಿನ ವೇಳೆಯಲ್ಲಿ ಮನೆಯಲ್ಲಿ ಪೋಷಕರು ಅಡುಗೆ ಮಾಡುವಾಗ ಮಕ್ಕಳು ಸಹಾಯ ಮಾಡುವ ಮನೋಭಾವನೆ ಬೆಳೆಯುತ್ತದೆ. ತರಕಾರಿ ಹಾಗೂ ಅಡುಗೆ ಪದಾರ್ಥಗಳ ಬಗ್ಗೆ ವಿಶೇಷ ಆಸಕ್ತಿ ಮೂಡಲು ಸಹಕಾರಿಯಾಗಲಿದೆ. ಮಕ್ಕಳ ಆಹಾರ ಮೇಳಕ್ಕೆ ಪೋಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪ್ರತಿ ವರ್ಷ ಶಾಲಾ ವಿದ್ಯಾರ್ಥಿಗಳಿಂದ ಮಕ್ಕಳಿಗೆ ಪೋಷಕಾಂಶ ಒದಗಿಸುವ ತಿಂಡಿಗಳ ಆಹಾರ ಮೇಳವನ್ನು ಆಯೋಜಿಸಲಾಗುವುದು ಎಂದರು. ನಂತರ ಶಾಲೆಯಲ್ಲಿ ಆಯೋಜಿಸಿದ್ದ ಕ್ರೀಡಾಕೂಟದಲ್ಲಿ ಪೋಷಕರು ಸಂಭ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಿಆರ್ಪಿ ಹನುಮಂತಪ್ಪ, ಕನಕ ನಗರ ಉದ್ಯಮಿಗಳಾದ ಎ ಸೈಫುಲ್ಲಾ, ಸೈಯದ್ ಮೈನುದ್ದೀನ್ ಸೇರಿದಂತೆ ಪಾಲಕರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದರು. Bureau report Venkatesh Nayak, N K S T V four, Sindhanur.